ಸದಾನ್ಯ ದೇವರ ರಗಡು ಕೊಟ್ಟಿದ್ದ.
ಹೌದಾ?
ಆದ್ರ ಮಕ್ಕಳಿಲ್ಲನಂತ ಒಂದು ಕೊರತೆ ಇಟ್ಟಿದ್ದ. ಸ್ವಲ್ಪ ಸಮಾಧಾನ. ಮನ್ಯಾಗ ಏಳು ನೂರು ಕಿಲ್ಲಾರ ಆಳ ಮಕ್ಕಳು ದುಡಿತಿದ್ದು. ಅವಾಗ ಬರಗಾಲ ಬಿದ್ದ ಸಮಯದೊಳಗ ಆಳ ಮಕ್ಕಳು ಕರ್ಕೊಂಡು ಕಿಲ್ಲಾರ ಹೊಡ್ಕೊಂಡು ಈಗಿನ ಚಡಚಣ ತಾಲೂಕ ಗೊಳವಿ ಗೋವಿಂದಪುರಕ್ಕೆ ಬಂದರು.
ಏನಾಗ್ಯದ್ರಿ? ಭೀಮಾ ಹೊಳಿ ದಂಡಿ.
ಭೀಮಾ ಹೊಳಿ ದಂಡಿ ಮೆವ್ವ ನೀರು ಸಾಕನಷ್ಟಿತ್ತು, ಅಲ್ಲೇ ವಸ್ತಿ ಮಾಡಿದ್ರು. ಎಷ್ಟೋ ದಿನ ಹಿಂಗೆ ಹೋಯ್ತು. ಆ ಅದೇ ಊರಾಗ ಮನೆ ಕಟ್ಟೋದ್ರು, ಅದೇ ಊರಾಗ ಉಳ್ಕೊಂಡ್ರು. ಅವಾಗ ಆ ಗೊಳವಿ ಗೋವಿಂದಪುರ ಗೌಡ್ಕಿನೂ ಕೂಡ ಅಲ್ಲಿನೂ ಅವ್ರಿಗೆ ಕೊಟ್ಟರು, ಅಲ್ಲಿನೂ ಗೌಡ್ಕಿ ಮಾಡ್ಲಕತ್ರು.
ಹೌದಾ?
ಅವಾಗ ಒಂದ್ ದಿವ್ಸ ಏನಾಗಿತ್ತಂದ್ರ, ನಸ್ಕಿನ ಜಾವದೊಳಗೆ ಎದ್ದು ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ಕೊಡ ತಗೊಂಡು ದೇವ್ರ ಪೂಜಾಕ ನೀರ್ ತರಬೇಕಂತ ನಸ್ಕಿಲಿ ನಾಲ್ಕಕ್ಕೆ ಹೋಗ್ಯಾಳ.
ಏನಾಗ್ಯದ್ರಿ?
ನೀರ್ ತುಂಬ್ಕೊಂಡು ಆ ನದಿ ಡಿಬ್ಬೇರಿ ಬರ್ತೀಳು. ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ಅವರು ನೀರಿಗೆ ಹೋಗಿರು.
ಹೌದಾ?
ಈಕೆ ಕೊಡ ತಗೊಂಡು ಬರೋದು ನೋಡಿ ಅವ್ರ ನಾಲ್ಕು ಮಂದಿ ಹೆಣ್ಮಕ್ಳು ಈಕೆನ ನೋಡಿ ಒಂದು ಮಾತಂದ್ರು.
ಏನತ್ತ?
ಅದಕ್ಕೆ ಹಿರಿಯರ್ದು ಒಂದು ಮಾತದ.
ಏನಾದ್ರಿಪ್ಪ?
ಮುಂಜಾನೆ ಎದ್ದ ಕೂಡಲೇ ಸಲ್ಲು ಗಿಡ ನೋಡಬಾರದು, ಹಾಳ ಬಾವಿ ನೋಡಬಾರದು, ಕುಳಬಾನ ಮುಖ ನೋಡಬಾರದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ಹೇಳ್ತಾರ. ಇವತ್ತು ನಾವು ಮುಂಜಾನೆ ಎದ್ದು ಈಕಿ ಬಂಜಿ ಮುಖ ನೋಡ್ದೇವಲ್ಲ, ಈಕಿ ಗೊಡ್ಡಿ ಮುಖ ನೋಡ್ದೇವಲ್ಲ ಅಂತೇಳಿ ಆ ನಾಲ್ಕು ಮಂದಿ ಹೆಣ್ಮಕ್ಳು ಈ ಕನ್ನವನ ನೋಡಿ ಮಾರಿ ತಿರುವಿ ನಿಂತರು. ಆ ತಾಯಿಗೆ ಎಷ್ಟು ನೋವು ಐತು ಅಂತ ಕೇಳಿದರ,
ಎಷ್ಟಾಗ್ಯದ್ರಿ?
ಕೆಬ್ಬಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಷ್ಟು ನೋವು ಆಗ್ತದಲ್ಲ, ಎಷ್ಟು ತ್ರಾಸ ಆಗ್ತದಲ್ಲ, ಎಷ್ಟು ಕೆಟ್ಟ ಅನಿಸ್ತದಲ್ಲ, ಅದರ ನೂರ ಪೆಟ್ಟ ನೋವಾಯ್ತು ಕನ್ನವ್ಗ.
ಹೌದು.
ಕೊಡ ತಗೊಂಡು ಮನೆಗೆ ಬಂದು ಗಂಡ ಕುತ್ತಿದ ಜಾಬಗೊಂಡ ಗೌಡ ಕುರ್ಚಿ ಮ್ಯಾಲ. ಅವಾಗ ಕೊಡ ಇಳಿಸಿ ಗಂಡನ ಪಾದ ಮೇಲೆ ಬಿದ್ದು ಅಳ್ತಾಳ, ಸ್ವಾಮಿ ಸ್ವಾಮಿ ಸ್ವಾಮಿ, ಯಾಕ ಏನಾಗ್ಯದ ಕಣ್ಣು ಅಂದ. ಏನಿಲ್ಲ, ದೇವ್ರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತ ದವಸದಾನೆ ರಗಡ ಕೊಟ್ಟ, ಇವೆಲ್ಲ ಕೊಟ್ರ ಬಿ ಕೂಡ ನಮ್ಮ ಬದುಕಿಗೆ ಒಂದು ಕೊರತೆ ಇಟ್ಟ. ಊರಾಗ ಓಣ್ಯಾಗ ಜನ ನಿಂದ್ಯದ ಮಾತಾಡ್ಲಕತ್ತಾರ. ಏನಂತ, ಗೌಡ ಗೌಡ್ತಿ ಹುಟ್ಟ ಬಂಜಿ ಅದಾವ, ಇವು ಗೊಡ್ಡಿ ಅದಾವ, ಇವಕ್ರ ಮುಖ ನೋಡಬಾರ್ದಂತ ಊರಾಗಿನ ಜನ ಮಾತಾಡ್ಲಕತ್ತಾರ. ಆ ಜನ ಆಡೋದು ಕೇಳಿ ನಾ ಬದುಕುದಾಗೋದಿಲ್ಲ, ನಾ ಏನರೆ ಮಾಡ್ಕೊಂಡು ಸಾಯ್ತೀನಿ ಅಂದಾಗ, ಹೇಯ್ ಅವಾಗ ಹೇಳ್ತಾನ ಯಾರು ಜಾಬಗೊಂಡ ಗೌಡ ಹೇಳ್ತಾನ, ಕಣ್ಣು ಹೇ ಕಣ್ಣು, ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ, ನಾನು ನೀನು ಇಬ್ಬರು ಕೂಡ್ಕೊಂಡು ಒಮ್ಮೆ ವಿಷ ಕುಡಿದು ಪ್ರಾಣ ಕೊಡೋಣ ಅಂಥೇಳಿ ಗಂಡ ಹೆಂಡತಿ ಕೂಡ್ಕೊಂಡು ನಡು ರಾತ್ರಿ ಎರಡು ಬಟ್ಟಲ ತಗೊಂಡು ಬಟ್ಟಲದೊಳಗೆ ವಿಷ ಹಾಯ್ಕೊಂಡು ಕುಡಿಬೇಕಂತ ನಿತ್ತಾರ. ಇದು ಯಾರಿಗೆ ಹೊರ ಉಂಟಾಯ್ತು ಅಂತ ಕೇಳಿದ್ರ, ಇದು ನಡೆದದ ಚಡಚಣ ತಾಲೂಕ ಗೊಳವಿ ಗೋವಿಂದಪುರದಾಗ ಅವ್ರ ಮನ್ಯಾಗ ಕುಡಿಯಾಕ ನಿತ್ತಾರ. ಇದು ಯಾರಿಗೆ ಅರವುಂಟಾಯ್ತಂದ್ರ ಬಿಜಾಪುರ ಆಚೆ ಕಡೆ ಬಾಜುಕ ಮುಮ್ಮೆಟ್ಟ ಗುಡ್ಡದ ಒಡೆಯ ಅಮೋಘಸಿದ್ಧ ಗರ್ವ ಉಂಟಾಯ್ತು.
ಯಾರಿಗಾಗ್ಯದ್ರಿಪ್ಪ? ಹೌದಾ?
ಅಮೋಘಸಿದ್ಧ ತಿಳ್ಕೊಂಡ ಗೌಡ ಗೌಡ್ತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತವಂದ್ರ ಅವ್ರನ್ನ ರಕ್ಷಣೆ ಮಾಡ್ಬೇಕಂತ ಹಿಂಗ ತಿಳ್ಕೊಂಡ. ಯಾರು ಫೋನಿಗೇನು ಹಚ್ಚಾರೇನೋ ಅವನಿಗೆ, ಯಪ್ಪ ಇಲ್ಲಿ ವಿಷ ಕೊಡ್ಲಕತ್ತಾರ ಬಾತಿರಿ ಯಾರು ಹೇಳ್ಯಾರೇನು?
ಇಲ್ಲ. ಇಲ್ಲ.
ಇಲ್ಲ. ಭಕ್ತ ವತ್ಸಲ ಕರುಣಾನಿಧಿ ದಯಾಸಾಗರ ಎಲ್ಲಿ ಏನು ನಡೀತದಲ್ಲ ಅದನ್ನ ಶಕ್ತಿ ಸಾಮರ್ಥ್ಯದಿಂದ ತಿಳ್ಕೊಂತ ಯಾವ ಇದ್ದಲ್ಲ ಅವನಿಗೆ ದಯಾಸಾಗರ ಕರುಣಾನಿಧಿ ಅಂತ ನಮ್ಮವ್ರು ಕರ್ಕೊಂಡು ಬಂದರು. ಅವ ಅಮೋಕ್ಷದಂದ ಗೌಡ ಗೌಡತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತವಂದ್ರ ಅವಕರ ಪ್ರಾಣ ನಾವು ಉಳಿಸ್ಬೇಕಂತ ಹೇಳಿ ಅಮೋಘಸಿದ್ಧ ದೇವಲೋಕದ ಕೊರವಿಗೆ ಹೇಳ್ತಾನ, ಕೊರವಿ ಹೇ ಕೊರವಿ, ಗೌಡ ಗೌಡತಿ ಅಲ್ಲಿ ಪ್ರಾಣ ಕೊಡ್ಲಕತ್ತಾವ, ಅಲ್ಲಿ ಹೋಗಿ ಅವ್ರಿಗೆ ಕಾಪಾಡಬೇಕಂದಾಗ ಅವಾಗ ದೇವಲೋಕದ ಕೊರವಿ ನಡುರಾತ್ರಿಯಾಗ ಹೋಗಿ ಈ ಟೈಮ್ದಾಗ ಹೋಗಿ ಆ ಗೌಡರ ತಲಬಾಕಲ ಮುಂದೆ ನಿಂತು ಒದರ್ತಾಳ, ಅಪ್ಪ ಯಾರೇ ಮಕ್ಕಳ ಸಲುವಾಗಿ ಪ್ರಾಣ ಕೂಡ ಅವ್ರಿದ್ರೆ ಕೊಡಬ್ಯಾಡ್ರಿ, ನಾ ದೇವಲೋಕದ ಕೊರವಿ ಬಂದೀನಿ, ಆ ನಾ ಕಣಿ ಹೇಳ್ತೀನಿ ಶಕುನ ಹೇಳ್ತೀನಿ ಅಂದಾಗ ಈ ಶಬ್ದ ಗೌಡ ಗೌಡತಿ ಕೈಯಾಗ ಬಟ್ಲು ಹಿಡ್ದಿರಲ್ಲ ಅವ್ರ ಕಿವಿಗೆ ಬಿತ್ತು.
ಏನಂತ?
ಕೈಯನ ಬಟ್ಟಲ ತೆಳಗ ಒಗದು ಆ ತಲಬಾಕಲ ತೆರೆದು ಬಂದು ನೋಡ್ತಾರ ದೇವಲೋಕದ ಕೊರವಿ ಅದಾಳ. ಅವಾಗ ಕೇಳ್ತಾರ, ವಾ ತಾಯಿ ನೀ ಯಾರು ಇಂಥ ರಾತ್ರಿ ನಮ್ಮ ಮನೆ ಮುಂದೆ ಯಾಕೆ ಬಂದಿ ಅಂದಾಗ ಅವಾಗ ನಿಮ್ಮ ಸಲುವಾಗಿ ಬಂದಿನಂದಳು. ನಮ್ಮ ಸಲುವಾಗಿ ಬಂದಿ ಅಂದ್ರ ಏನು ಕಾರಣಕ್ಕಾಗಿ ಬಂದಿ ಅಂದಾಗ, ಯಪ್ಪ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಾಕತ್ತೀರಿ ಅನ್ನೋದು ಗುರುತಾಯ್ತು, ಅದಕ್ಕಾಗಿ ನಾ ಬಂದೀನಿ, ಮತ್ತು ನೀವ್ಯಾನ್ ಕೇಳೋರಿದ್ದೀರಿ ಕೇಳ್ರಿ ಅಂದಾಗ ಯಾನ್ ಕೇಳಕ್ಕೇನು ಉಳ್ದೈತೆವ, ಮಕ್ಕಳೆಲ್ಲಾರ ಬಟ್ಟಿ ಊರಾಗ ಜನ ಗೊಡ್ಡಿ ಬಂಜಿ ಅಂಥೇಳಿ ಹಿಂಗೆ ಅವ್ರು ಆಡೋದು ಕಂಡು ನಾವು ಏನಾರ ಮಾಡ್ಕೊಂಡು ಸಾಯ್ಬೇಕಂತ ಈ ನಿರ್ಧಾರ ಮಾಡ್ಕೊಂಡಿದ್ದೆವು, ಮತ್ತು ನೀ ಬಂದಿ ಅಂದ್ರೆ ಏನಾರ ಹೇಳಂದಾಗ ಅವಾಗ ಕೊರವಿ ಹೇಳ್ತಾಳೆ, ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಬ್ಯಾಡ್ರಪ್ಪ, ಮಕ್ಕಳು ಕೊಡಂತ ತಾತ ಅಲ್ಲಿ ಮೊಮ್ಮೆಟ ಗುಡ್ದಾಗ ಅದಾನ, ಅದಕ್ಕೆ ಅವನ ಶ್ರುತಿ ಹಿಂಗೆ ಸಾರ್ತದ.
ಏನತ್ತ?
ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಿಕೇರಿ, ಅರಿಕೇರಿಗೆ ಹೋದ್ರ ಅಮೋಘಸಿದ್ಧ ತೊಟ್ಟಿಲು ಕೊಟ್ಟು ಕಳವ್ಯಾನತ್ತ ಜಗದ ಶ್ರುತಿ ಅದಪ್ಪ, ಅಲ್ಲಿ ಹೋದ್ರ ನಿಮ್ಮ ಮಕ್ಕಳಾಗ್ತಾವಂದಾಗ ಗೌಡ ಗೌಡತಿ ಕೊಡ್ಕೊಂಡು ನಸ್ಕಿನ ನಾಲ್ಕು ಗಂಟೆ ಕೆದ್ದು ಜಾಮ ಜಳಕ ಮಾಡ್ಕೊಂಡು ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡ ಆ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಮುತ್ಯಾಗ ಐದು ಸುತ್ತಾಕಿ, ಅಪ್ಪ ತಂದೆ ಕಣ್ಣು ತೆರಿ ಅಂದಾಗ ಅಮೋಘಸಿದ್ಧ ಕಣ್ಣು ತೆರೆದ.
ಅರಕೇರಿ.
ಅವಾಗ ಯಾಕೆ ಬಂದಿರಿ ತಾಯಿ ಕೇಳ್ದ. ಅವಾಗ ಹೇಳ್ತಾಳೆ, ಅಪ್ಪ ಏನಾರೇ ಹೇಳಿದು ನಿನಗೆ ಗೊತ್ತಿಲ್ಲರ ವಿಷಯ ಯಾವ್ದದಂದಾಗ ಅವಾಗ ತಾಯಿ ನೀ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಿದ್ದಿ, ಪ್ರಾಣ ಕೊಡಬೇಡ, ನಿನ್ನ ಮಕ್ಕಳು ಬೇಕಾಗ್ಯಾವಿಲ್ಲ, ಇಡೀ ಕಾರಿಕ ಭಂಡಾರ ಅಂತ ಗೌಡ್ತಿ ಉಡ್ಯಾಗಿಟ್ಟ. ಅವಾಗ ಒಂದು ಮಾತು ಹೇಳ್ದ, ಗೌಡ್ತಿಯೇ ಮೊದಲು ನಿನ್ನ ಗಂಡಸ ಮಗನೇ ಹುಡ್ತದ, ಆ ಮಗನ ತಂದು ನನ್ನ ಮಠಕ್ಕೆ ಬಿಡ್ಬೇಕಂದ.
ಹದ.
ಗೌಡ್ತಿ ಕೊಡತನ ಒಂದು ಕೊಟ್ಟ ಬಳಕು ಒಂದಂದಳು. ಯಪ್ ಯಪ್ಪ ಮತ್ತು ಒಂದು ಮಗನ ಕೊಟ್ಟಿ ಅದನ್ನ ತಂದು ನಿನ್ನ ಮಠದಾಗ ಬಿಟ್ಟಂದ್ರ ನನ್ನ ಮನೆ ದೀಪ ಹ್ಯಾಂಗ?
ಏನತ್ತ?
ಅವಾಗ ಮೋಕ್ಷದ ಹೇಳ್ತಾನೆ, ಗೌಡ್ತಿ ಒಂದು ದೀಪ ತನ್ನ ತಂದು ನನ್ನ ಗುಡದಾಗ ಹಚ್ಚದೆ ಅಂದ್ರ ಆ ನಿನ್ನ ಮನೆಗೆ ಮೂರು ದೀಪ ಹಚ್ತೀನಂದ. ಅಂದ್ರ ಒಂದು ಮಗನ ತಂದು ನನ್ನ ಮಠಕ್ಕೆ ಬಿಟ್ಟಿ ಅಂದ್ರ ಮೂರು ಗಂಡಸ ಮಕ್ಕಳು ನಿನ್ನ ಮನೆಗೆ ಕೊಡ್ತೀನಿ ಅಂತ ಹೇಳ್ದ. ಹೇಳಿ ಅವಾಗ ಕಾರಿಕ ಭಂಡಾರ ಕೊಟ್ಟ. ಆ ತಾಯಿ ಕಾರಿಕ ಭಂಡಾರ ತಗೊಂಡು ಬಂದು ಮನೆಗೆ ಬಂದು ಅವಾಗ ಭಕ್ಷಣ ಮಾಡಿದಳು. ಆಕೆ ಗರ್ಭ ನಿತ್ತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ಆ ತಾಯಿ ಶಿವರಾತ್ರಿ ಶಿವಯೋಗಕ್ಕೆ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಯಾರು ಅರೇ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳ ಮಠದ ಒಡೆಯ ಅಮೋಘ ಸಿದ್ಧನ ಪುಣ್ಯದ ಮಗನೇ ಮಾಸಿದ್ದಪ್ಪ ಹುಟ್ಟಿ ಬಂದ, ಮಾಸಿದ್ದಪ್ಪ ಹುಟ್ಟಿ ಬಂದ.
ಅದ. ಹೌದ್ ಹೌದ್ರಿಪ್ಪ.
ಏನು ಏನು ಇತಿಹಾಸ ರೀ ಶರಣರದು, ಸಿದ್ಧರದು, ಏನು ಭಂಡಾರ, ಏನು ಜಾಡಿ ಇತಿಹಾಸ. ಅವಾಗ ಹೆಂಗೆ ಅವ್ರಿಗೆ ಮಕ್ಕಳು ಕೊಟ್ಟ, ಹೆಂಗೆ ಅವ್ರಿಗೆ ಪ್ರಾಣ ಉಳಿಸ್ದ ಅನ್ನುವಂಥದ್ದು ವಿಚಾರ ತಾವೆಲ್ಲ ಕೇಳಿದಿರಿ. ಬಹುತೇಕ ಅವಾಗ ಅಮೋಷದ ಕೊಟ್ಟಾನತ್ ಹಿಂಗೇನಿಲ್ಲ, ಆ ಯುಗದಾಗ ಕೊಟ್ಟಾನತ್ ಹಿಂಗೇನಿಲ್ಲ. ಇನ್ನೂ ನೀವು ಶ್ರದ್ಧಾ ಭಕ್ತಿದಿಂದ ಈ ಅರಣ್ಯ ಸಿದ್ಧನ ಮಠದ ದುಡಿದ್ರಿ, ಸಿದ್ದಪ್ಪ ಮಹಾರಾಜರು ಬಂದ್ ಬಲ್ಲಿ ಬಂದು ಭಸ್ಮ ಹಚ್ಕೊಂಡು ಅವನ ಪಾದಕ್ಕೆ ಬಿದ್ರಿ ಅಂದ್ರೆ ಮತ್ತೆ ನಿಮ್ಮ ಮನ್ಯಾಗ ಕುಂದು ಕೊರತೆ ಇಲ್ಲಾರ್ದಂಗ ಮಕ್ಕಳು ಇಲ್ಲಂತ ಬಂಜಿಯರಿಗೆ ಮತ್ತೆ ನನ್ನಪ್ಪ ದೀಪ ಬೆಳಗ್ಗೆ ಬೆಳಗ್ತಾನ ತಾವೆಲ್ಲರೂ ನೆನಪದಾಗ ಇಟ್ಕೊಂಡು ಹೋಗ್ಬೇಕು ಮಾತು, ತಾವೆಲ್ಲ ನೆನಪದಾಗ ಇಟ್ಕೊಂಡು ಹೋಗ್ಬೇಕು ಮಾತು ಆತ್ಮೀಯ ಬಂಧುಗಳೇ.
ಈಗನು. ಹೌದು ಹೌದು
ಅದಕ್ಕಾಗಿ ತಾವೆಲ್ಲರೂ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಕೊಂಡು ಕೂತೀರಿ. ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಭಾವ ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ, ಇದೇ ನಂಬಿಕೆ, ಇದೇ ವಿಶ್ವಾಸ ಅರಣ್ಯ ಸಿದ್ಧನ ಮ್ಯಾಲ ಮತ್ತು ಸಿದ್ದಪ್ಪ ಮಹಾರಾಜರ ಮೇಲೆ ಇಟ್ಕೊಂಡು ಹೋದ್ರಿ ಅಂದ್ರೆ ಆ ನಿಮ್ಮ ಬಸ್ತವಾಡ ಊರಿನ ಅಗಶಿ ಬಾಗಿಲಿ ಬಂಗಾರ ತಲಬಾಗಿಲು ಕಟ್ಟುವಂಥ ಶಕ್ತಿ ಆ ಅರಣ್ಯ ಸಿದ್ಧ ಕೊಟ್ಟೆ ಕೊಡ್ತಾನ. ತಾವೆಲ್ಲರೂ ನೆನಪದಾಗ ಇಟ್ಕೊಂಡು ಹೋಗ್ಬೇಕು ಮಾತ. ಕೈ ಇದ್ದವ್ರು ಚಪ್ಪಳ ಹೊಡಿಬೇಕು, ಇಲ್ಲಾಂದ್ರೆ ಮುಕ್ಕೋಬೇಕು.
ಹೌದು ಅವ ಅವ್ರಿ ಕೈ ಯಾವ ಎಲ್ಲರಿಗೂ.
ಇಲ್ಲ ಒಳಗೆ ಎಲ್ಲಾರ್ದವ್ರು ಕೈ ಕಟ್ಟ್ಯಾರ.
ಹೌದು ಹೌದು
ಆ ನಮ್ಮ ಗಂಟಿ ಸರ್ ಹೇಳ್ಯಾರ, ಯಾರ ಪ್ರಾರಬ್ಧದೊಳಗೆ ಏನು ಬರ್ದದ ಹೇಳಕ್ ಬರಂಗಿಲ್ಲ. ಆ ಹಿಂಗೊಬ್ಬರು ಹೇಳ್ತಿರ್ತಾರೆ, ನಾವಂಕರ್ ಹೇಳಿಲ್ಲ, ನಾವು ಹೇಳಿರ್ತೇವೆ, ನಮ್ಮ ಮೇಲೆ ಸಿಟ್ಟಿಗೆ ಬರಬೇಡ್ರಿ. ಸತ್ಸಂಗದಾಗ, ಪುರಾಣದಾಗ, ಭಜನಾದಾಗ ಇಂಥವು ಏನ್ರ ನಡ್ದ ಬಂದು ಮಕ್ಕೊಂಡ್ರ ಅವ್ರ ಮುಂದಿನ ಜನ್ಮದಾಗ ಹಂದಿಯಾಗಿ ಹುಡ್ತಾರಂತ.
ಹೌದು
ಯಾರು ಮಕ್ಕೊಂಡು ಅವ್ರಿಗೆ ಎಬ್ಬಿಸ್ಬ್ಯಾಡ್ರಿ, ಅವ್ರ ಪ್ರಾರಬ್ಧದಾಗ ಹಂದಿಯಾಗಿ ಹುಟ್ಟುದಿತ್ತಂದ್ರೆ ನೀವೇನು ಅವ್ರಿಗೆ ಎಬ್ಬಿಸಕ್ಕೆ ಹೋಗಬ್ಯಾಡ್ರಿ. ಅದಕ್ಕಾಗಿ ತಾವು ವಿಚಾರ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಮ್ಮ ನಿರ್ಣಾಯಕರು ಗಂಟಿ ಸರ್ ಅವರು ಒಂದು ತಮ್ಮ ನಮ್ಮ ಎರಡು ಮ್ಯಾಳಿ ಒಂದು ಮಾರ್ಗದರ್ಶನ ಕೊಟ್ಟಾರ.
ಏನು ಕೊಟ್ಟಾರಿಪ್ಪ?
ಏನು ಕೊಟ್ಟಾರಂದ್ರೆ ಆ ವಿಷಯ ಭಾಳ ಮಾತಾಡಬೇಡ್ರಿ, ಸಮಯ ತಕ್ಕಂತೆ ಜನಕ್ಕೆ ಹೌದನ್ನುವಂಗ ಆ ಒಂದೊಂದು ಉದಾಹರಣೆಗಳನ್ನು ತಾವು ಕೊಡ್ಬೇಕಂದಾರ.
ಹೌದು.
ಅದ್ರೊಳಗೆ ಒಂದು ವಿಷಯ ಇಟ್ಟಾರ, ಯಾವ್ದಂದ್ರೆ ಒಂದು ದಾನ, ಇನ್ನೊಂದು ಧರ್ಮ.
ವಿಷಯ ಯಾವ್ದಿಟ್ಟಾರಿಪ್ಪ? ಇನ್ನೊಂದು ಹೌದು.
ಭಾಳ ಸರಳ ವಿಷಯ ಅದ. ಅದಕ್ಕಾಗಿ ಆ ಇವತ್ತ ರಾಯಬಾಗ್ ತಾಲೂಕು ಬೆಳಗಾವಿ ಜಿಲ್ಲಾ ಬಸ್ತವಾಡ ಊರಾಗ ಆ ಅರಣ್ಯ ಸಿದ್ಧನ ಪೌಳ್ಯಾಗ ಈ ಬ್ರಹ್ಮ ವೇದಿಕೆ ಮ್ಯಾಲ ಆರು ಗಂಟೆ ತನ ನನ್ನ ವಾದ ಯಾವ್ದೈತಿ ಅಂತ ಕೇಳಿದ್ರ, ದಾನ ಮತ್ತು ಧರ್ಮದ ಮಧ್ಯದಲ್ಲಿ ನನ್ನ ಪಾರ್ಟಿ ಧರ್ಮ ಅಂತಕ್ಕಂಥದ್ದನ್ನ ಇರಲಿ, ಏನು ಏನು ಏನಿರ್ಲಿ, ಧರ್ಮ ನಮಗಿರ್ಲಿ, ಆ ದಾನ ಆಚೆ ಕಡೆ ಪಾರ್ಟಿಗಿರ್ಲಿ.
ಯಾವ್ದ್ರಿಪ್ಪ ವಾದ? ಇರ್ಲಿ. ಧರ್ಮ ಧರ್ಮ
ಆದ್ರೆ ಧರ್ಮ ಹೆಂಗದ, ದಾನ ಹೆಂಗದ ಹೇಳುವಂಥ ವಿಷಯ ಲಕ್ಷ್ಯ ಇಟ್ಕೋರಿ. ದಾನಕ್ಕೆ ಲಕ್ಷಣಗಳು ಎಷ್ಟದಾವ, ಧರ್ಮಕ್ಕೆ ಲಕ್ಷಣಗಳು ಎಷ್ಟದಾವ.
ಹೌದ.
ಧರ್ಮ ಅಂದ್ರೆ ಎದಕ್ಕತ್ತಾರ, ಧರ್ಮ ಅಂದ್ರೆ ಏನು ಮಾಡ್ತದ, ಧರ್ಮದ ಕೆಲಸ ಏನು ಮತ್ತು ದಾನದ ಕೆಲಸ ಏನು. ಜಗತ್ತದೊಳಗೆ ಒಂದು ವಿಚಾರ ಹೆಂಗೆ ಬಿಡಿಸುವುದದ, ಧರ್ಮದಿಂದ ನಡ್ಕೊಂಡವರಿಗೆ ಸುಖ ಆಗಿರ್ಬೇಕ, ಅವರಿಗೆ ಮುಕ್ತಿ ಪ್ರಾಪ್ತಿ ಆಗಿರ್ಬೇಕ, ಅಂಥ ವಿಷಯಗಳನ್ನು ನಾವು ಹೇಳಿರ್ಬೇಕ.
ಹೌದು.
ದಾನದಿಂದ ಯಾರು ದಾನ ಮಾಡ್ಯಾರ ಆ ನೀಡಿಸ್ಕೊಂಡವರು ಮತ್ತು ನೀಡಿದವರಿಗೆ ಸುಖ ಆಗಿರ್ಬೇಕು.
ಹೌದ.
ಅಂಥ ವಿಷಯಗಳನ್ನು ಅವ್ರು ಹೇಳವ್ರಿದಾರ. ಅದಕ್ಕಾಗಿ ಈ ಸಂದಿನೊಳಗೆ ನಾವಿನ್ನ ಸುಮ್ಮ ಹೂಡಿ ಬಿಡವ್ರದೇವು, ಇನ್ನ ಕೂರ್ಗಿ ಸಾಗು ಮಾಡಿ ಬಿಡವ್ರದೇವು. ಆ ನಮ್ಮ ಪಾಲಿಗೆ ಯಾವ್ದತ್ತು ಕೇಳಿದ್ರೆ ಧರ್ಮ ಅಂತಕ್ಕಂಥದ್ದನ್ನು ನಮ್ಮ ಪಾಲಿಗಿರ್ಲಿ. ಆ ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ದಯವಿಲ್ಲದ ಧರ್ಮ ಅದು ವಾವುದಯ್ಯ ಅಂತ ಹೇಳ್ತಾರೆ.
ಏನ್ ಏನ್ ಹೇಳ್ತಾರಿಪ್ಪ? ಹೌದ್ ಹೌದ್.
ದಯಬೇಕು ಸಕಲ ಪ್ರಾಣಿಗಳಲ್ಲಿ, ಆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ತಿಳ್ಕೊಂಡು ಜಗದಾದಿ ಗುರು ಜಗದ್ಗುರುಗಳು ತಮಗೆಲ್ಲರಿಗೆ ಮಾನವ ಧರ್ಮಕ್ಕೆ ಪ್ರಬೋಧನೆ ಮಾಡಿಕೊಂಡು ಬಂದ ಮಾತ ಬಸವಣ್ಣವರು ಹೇಳ್ತಾರ, ದಯವಿಲ್ಲದ ಧರ್ಮ ಅದು ವಾವುದಯ್ಯ ಅಂತ ಹೇಳ್ತಾರ. ಆ ಯಾವನಲ್ಲಿ ಧರ್ಮದ ಅವನಿಗೆ ದಾನ ಮಾಡ್ಲಕ್ಕೆ ಬರ್ತದ, ಯಾರಲ್ಲಿ ಧರ್ಮ ಇಲ್ಲ ಅವರಿಗೆ ದಾನ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಪ್ರಮಾಣ ಕೊಟ್ಟು ಹೇಳ್ಯಾರ ಹನ್ನೆರಡನೇ ಶತಮಾನದ ಶರಣರು.
ಹೌದಾ?
ಅದಕ್ಕೆ ಕೃಷ್ಣ ಪರಮಾತ್ಮ ಅರ್ಜುನ್ಗೆ ಉಪದೇಶ ಮಾಡ್ತಾನೆ ಹದಿನೆಂಟನೇ ಅಧ್ಯಾಯದೊಳಗೆ, ಅರ್ಜುನ ಜಗತ್ತದೊಳಗ ನಾ ಧರ್ಮ ರಕ್ಷಣಕ್ಕಾಗಿ ಇದ್ದೀನಿ.
ಏನತ್ತ?
ಏನೋ ಧರ್ಮೋ ರಕ್ಷತಾ ರಕ್ಷತಿ, ಎಲ್ಲಿ ಧರ್ಮ ಇರ್ತದಲ್ಲ ಅಲ್ಲಿ ನಾ ಜೈಶಾಲಿ ಮಾಡವದೀನಿ, ಎಲ್ಲಿ ಅಧರ್ಮ ಇರ್ತದಲ್ಲ ಅಲ್ಲಿ ನಾ ತುಟ್ಟಿ ತುಳಿಯವಿದ್ದೀನಿ.
ಅಧರ್ಮ ಅಲ್ಲಿ ಮೆಟ್ಟು ತುಳಿಯೋದು.
ಅದಕ್ಕಾಗಿ ಧರ್ಮದಿಂದಲೇ ಜಯ ಆಗುವುದದ ಕರೆ, ದಾನದಿಂದ ಜಯ ಆಗುವುದಿಲ್ಲ.
ಹೌದಾ?
ಆದ್ರ ಗಂಟಿ ಸರ್ ನನ್ನ ವಾದ ಹಿಂಗದ್ರ ಲಕ್ಷ್ಯ ಇಟ್ಕೋರಿ. ದಾನ ಅಂದ್ರ ಎರಡು ಪ್ರಕಾರ ಅದಾವ.
ಹೌದಾ?
ಅವು ಒಂಬತ್ತರ ದಾನ ಅದು ಹೇಳಕತ್ತಿಲ್ಲ, ಎರಡು ಪ್ರಕಾರ ಅದಾವ. ಪ್ರಕಾರ ಬ್ಯಾರೆ, ದಾನನೇ ದಾನದ ಮಹತ್ವಗಳು ಎಷ್ಟು ಅವು ಬ್ಯಾರೆ. ದಾನ ಮಾಡಿನೂ ಕೆಲವೊಬ್ಬರು ಪಾಪ ಕಟ್ಕೊಂಡಾರ,
ಹೌದಾ?
ದಾನ ಮಾಡಿನೂ ಕೆಲವೊಬ್ಬರು ಪಾಪ ಕಟ್ಕೊಂಡವ್ರದಾರ, ದಾನ ಮಾಡಿ ಕೆಲವೊಬ್ಬರು ಪುಣ್ಯ ಕಟ್ಕೊಂಡವ್ರದಾರ. ದಾನ ಮಾಡಿ ಪಾಪ ಕಟ್ಕೊಂಡಿದ್ದ ದಾನ ಯಾವುದು, ಮತ್ತು ದಾನ ಮಾಡಿ ಪುಣ್ಯ ಕಟ್ಕೊಂಡಿದ್ದ ದಾನ ಯಾವುದು?
ಹೌದಾ?
ಇದು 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 ಬಹಳ ಚಲೋ ವಿಷಯ, ಅದಟ್ಟು ಸುಲಭ ವಿಷಯ ಅಲ್ಲ. ಅದಕ್ಕಾಗಿ ಇವತ್ತ ಧರ್ಮ ಅಂದ್ರೆ ಹೆಂಗ, ಧರ್ಮ ಅಂದ್ರೆ ಎದಕ್ಕತ್ತಾರ? ಧರ್ಮ ಅನ್ನೋದು ಇನ್ನೊಬ್ಬರಿಗೆ ದ್ರೋಹ ಬಗೆಯೋದಲ್ಲ, ಇನ್ನೊಂದು ಇನ್ನೊಬ್ಬರಿಗೆ ಮೋಸ ಮಾಡೋದಲ್ಲ. ಧರ್ಮ ತನ್ನದೇ ಆಗಿರ್ತಕ್ಕಂಥದ್ದು ಎತ್ತಿ ಹಿಡ್ಕೊಂಡು ಹೋಗೋದದ, ದಾನ ಅಂತಕ್ಕಂಥದ್ದನ್ನು ಇನ್ನೊಬ್ಬರಿಗೆ ನೀಡುವುದದ.
ನೀಡೋದು.
ಆ ಧರ್ಮ ಅಂದ್ರೆ ಹೆಂಗಿರ್ತದ ಅಂತ ಕೇಳಿದ್ರ, ಮಹಾತ್ಮ ಕಬೀರದಾಸ ನಮಾಜ್ ಕೊಂಟಿದಂತ ಹೋಗು ಎಳೆದಾಗ ಮಳಿ ಭಾಳ ಬಂದಿತ್ತಂತ. ಮಳಿ ಬಂದಾಗ ಆ ನೀರಿನ್ಯಾಗ ಒಂದು ಹಾವಿನ ಬುಡಕಿನ ಚೇಳ ಹತ್ತಿರಲ್ಲ, ದೊಡ್ಡ ಚೇಳ, ಆ ಚೇಳ ನೀರಾಗ ಹರ್ಕೊಂಡು ಹೊಂಟಿತ್ತತ್ತ. ಆವಾಗ ಕಬೀರದಾಸರು ಇದು ಚೇಳ ನೀರಾಗ ಸಾಯ್ತದಂತೇಳಿ ಅದನ್ನು ತಗೊಂಡು ತಮ್ಮ ಅಂಗೈಯೊಳಗೆ ಹಿಡ್ಕೊಂಡ್ರಂತ. ಚೇಳ ಅದ್ರದ ಅದು ಕಡಿಲಕತ್ತ, ಕಟ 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 ಕಡಿಲಕತ್ತ. ಅವಾಗ ಅಲ್ಲಿ ಆಜು ಬಾಜು ಇದ್ದವ್ರು ಅಂದ್ರತ್ತ, ಯಾನ್ರಿ ಕಬೀರದಾಸ್ ಮಹಾರಾಜರ ಚೇಳರೆ ಕಡಿಲಕತ್ತದ, ಅದು ಹಾಳಾಗಿ ಹೋಲಕದ, ಸಾಯ್ಲಿ ಬಿಡ್ರಿ, ನಿಮಗೆ ನೀವ್ ಯಾಕೆ ಅದನ್ನ ಹಿಡ್ಕೊಂಡು ಕಡಿಸ್ಕೋತೀರಿ ಅಂದಾಗ ಕಬೀರದಾಸರು ಹೇಳಿದ್ರತ್ತಪ್ಪ, ಕಡಿಯುವಂಥದ್ದ ಅದರ ಧರ್ಮದ, ಅದರ ಪ್ರಾಣ ಉಳಿಸುವಂಥದ್ದು ನನ್ನ ಧರ್ಮದ.
ಹೌದಾ?
ಏನದ? ಕಡಿಯುವಂಥದ್ದ ಅದರ ಧರ್ಮದ, ಉಳಿಸುವಂಥದ್ದು ನನ್ನ ಧರ್ಮದ ತಿಳಿದ್ರತ್ತ. ಧರ್ಮ ಅಂತಕ್ಕಂಥದ್ದನ್ನು ಉಳಿಸ್ಕೊಂಡು ಹೋಗೋದು, ಬೆಳೆಸ್ಕೊಂಡು ಹೋಗೋದು, ಹಿಡ್ಕೊಂಡು ಹೋಗೋದದ. ಅದಕ್ಕಾಗಿ ಧರ್ಮ ಅಂತಕ್ಕಂಥದ್ದನ್ನು ಭಾಳ ಶ್ರೇಷ್ಠದ ಧರ್ಮದಲ್ಲಿ ಮಹತ್ವ ಹೆಂಗೈತಿ ಅನ್ನೋದು ಮುಂದಿನ ಸಂದಿನೊಳಗೆ ವಿಷಯಗಳನ್ನು ನಾವು ಪ್ರತಿಪಾದನೆ ಮಾಡ್ತಾ ಇದ್ದೆವು. ಈಗಾಗಲೇ ನಿರ್ಣಾಯಕರು ಆ ಬಹುತೇಕ ವಕೀಲರು ನಾವು ಇಲ್ಲಿ ಇಬ್ರು ಇಲ್ಲ, ಮೂರು ಮಂದಿ ಅದೇವು.
ಹೌದಾ? ಯಾರ್ಯಾರಿಪ್ಪ?
ಆ ಅಚ್ಚ ಕಡೆಯವರು ಮತ್ತು ಈಚೆ ಕಡೆಯವರು ಇವರು ನಾವು ಖಾಸಗಿ ವಕೀಲರು, ಸರ್ಕಾರಿ ವಕೀಲರು ಗಂಟಿ ಸರ್, ಗೌರ್ಮೆಂಟ್ ವಕೀಲರು ವಕೀಲರು.
ಹೌದೌದು
ಹಾಂ, ಆ ಜಡ್ಜರು ಯಾರಂತ ಕೇಳಿದ್ರೆ ಅಪ್ಪನ ಪೌಳ್ಯಾಗ ಇಲ್ಲಿ ಎಷ್ಟು ಜನ ಕೂತಿರ್ ನೋಡು, ನೀವೆಲ್ಲ ಜಡ್ಜರು. ಹೆಂಗ್ರಿ ನೀವೆಲ್ಲ ಜಡ್ಜರು?
ಹೌದು
ಆದ್ರೆ ವಾದ ಹಿಂಗಾಗ್ತದ, ಬಹುತೇಕ ಹಿಂಗ ಆಗಬಾರ್ದು ನೋಡು. ಹೆಂಗ ಆಗಬಾರ್ದು ಗೊತ್ತದೇನು? ಒಬ್ಬ ಹೆಣ್ಮಗಳಿಗೆ ತವ್ರ ಮನೆಯವರು ಎಮ್ಮಿ ಕೊಟ್ಟಿರತ್ತ.
ಹೌದಾ ಎಮ್ಮಿ
ಯಾವ ನಿಮಗ ಕೊಟ್ರ ಇಲ್ಲ, ನಿಮಗೆ ಕುರಿ ಕೊಟ್ಟಾರ, ಕುರಿ ಕುರಿ ಜನ್ನಿ ಕೊಡ್ತಾರ.
ಜನ್ನಿಗೆ ಜನ್ನಿಗೆ
ಅದು ಹೆಣ್ಮಕ್ಳದ ಹೆಣ್ಮಕ್ಳಿಗೆ ಕೊಡುವಂಥ ತವ್ರ ಮನೆಯವ್ರ ಧರ್ಮ ಇರ್ತದ. ಆ ತವ್ರ ಮನೆಯವ್ರು ಎಮ್ಮೆ ಕೊಟ್ಟಾರನ್ನ ಅವು ಹೆಣ್ಮಕ್ಳು ಭಾಳ ಜೀವ ಇರ್ತಾವ. ಗಂಡ ಚಲೋ ಲಕ್ಷದ ಎಮ್ಮೆ ತಂದು ಕೊಟ್ಟನಂದ್ರು ಅದ್ರ ಮೇಲೆ ಪ್ರೇಮ ಇರಲ್ಲ. ತವ್ರ ಮನೆಯವ್ರು ಅದು ಹತ್ತೇ ಸಾವಿರ ತಂದು ಕೊಟ್ರು ಅದ್ರ ಮೇಲೆ ಭಾಳ ಮಾಯ ಪ್ರೀತಿ ಇರ್ತದ.
ಹೌದು ಹೌದು
ಅವಾಗ ಹೆಣ್ಮಗಳು ಆ ಸಣ್ಣ ಎಮ್ಮೆ ಕೊಟ್ಟಿರಂತ ಅದಕ್ಕೆ ಮೈಸಿ ಜಾಕಿ ಜತನ ಮಾಡಿಳು. ಆ ಎಮ್ಮೆ ಹೊಡ್ಕೊಂಡು ದಿನನಿತ್ಯ ಅಡವಿಗೆ ಹೋಯ್ತಳು, ಮೈಸ್ಕೊಂಡು ಮನೆ ತರ್ತಿಳು. ಒಂದು ದಿವಸ ಹೆಣ್ಮಗಳು ಏನು ಮಾಡ್ಯಾಳ, ಮುಂಜಾನೆ ಅದು ಎಮ್ಮೆ ಬಿಟ್ಟಾಳ ಹತ್ತಕ್ಕ. ಎಮ್ಮೆ ಬಿಡಾನ ಅದು ಎಮ್ಮೆ ಜರ ಮುಂದಕ್ಕೆ ಹೋಯ್ತತ್ತ. ಈಕೆ ಬುತ್ತಿ ಕಟ್ಕೊಂಡು ನೀರಿನ ಬಾಟ್ಲಿ ತಗೋದಕ್ಕ ಸ್ವಲ್ಪ ತಡ ಆಯ್ತು. ಅದು ಎಮ್ಮೆ ಸುಮ್ಮ ಹೋಗಲಿಲ್ಲ. ಆ ನೆರಮನೆ ಅವ್ರ ಮನೆ ಮುಂದೆ ಹೋಗಿ ಅದು ಹೆಂಡಿ ಇಡ್ತತ್ ಎಮ್ಮೆ.
ಹೌದಾ?
ಎಮ್ಮೆ ಹೆಂಡಿ ಇಡಾನ. ಅವಾಗ ಆಕಿ ನೆರಮನೆಗೆ ತಿಳ್ಕೊಂಡಾಳ, ಬಹುತೇಕ ಇದು ನಮ್ಮ ಎಮ್ಮೆ ಹೆಂಡಿ ಇಟ್ಟಿರ್ಬೇಕಂತೇಳಿ ಆಕಿ ಬಳ್ಕೊಂಡು ಹೆಡಿಗ್ಯಾಗ ಹಾಕಲಕತ್ತಾಳ. ಈಕಿ ನೋಡಿಬಿಟ್ಳು. ಅವಾಗ ಈಕಿ ಏನತ್ತಾಳ, ಹೇ ತಂಗಿ, ಅದು ನನ್ನ ಹೆಂಡಿ, ಅದು ನೀ ಯಾಕೆ ತಗೋ ತಾಯ್ದು ಕಡೆ ಅಂದಳು.
ಏನಂತಾಳ? ಅಲ್ಲ.
ಅವಾಗ ಈಕೆ ಅಂತಾಳ, ಹೇ ಅದು ನಿನ್ನ ಹೆಂಡಿ ಅಲ್ಲ, ಅದು ನನ್ನ ಹೆಂಡಿ ತಾಯಿಕಿ ಹತ್ರಪ್ಪ, ನನ್ನ ಹೆಂಡಿ ಅದ ನಿನ್ನ ಹೆಂಡಿ ಅದ ಇಬ್ಬರಿಗೆ ಜಗಳತ್ತು. ಅವಾಗ ಇಬ್ರು ಆಕಿನ ಕೂಗಲು ಈಕಿನ ಕೈಯಾಗ, ಈಕಿನ ಕೂಗಲು ಆಕಿನ ಕೈಯಾಗ.
ಹೌದಾ?
ಅವಾಗ ಇಲ್ಲಿ ಕೂತಾರಲ್ಲ ನಮ್ಮ ಹಿರಿಯರು ಮ್ಯಾನೇಜರ್ ಸಾಹೇಬರು ಮತ್ತು ನಮ್ಮ ಕಂಟಿ ಸರ್ ಅಂತವ್ರು ಇಂಥವ್ರು ನಾಲ್ಕು ಮಂದಿ ಆ ಊರ ದೊಡ್ಡವ್ರು ಇರವ್ರೆ. ಅವಾಗ ಇಬ್ಬರು ಜಗಳ ನಡೆದಿತ್ತು. ನಾಲ್ಕು ಮಂದಿ ಹಿರಿಯರು ಆದ್ರೆ, ಏ ತಂಗಿ ಯಾಕೆ ಜಗಳಕತ್ತೀರವ್ವ, ಏನಾಗ್ಯದ? ಏನಿಲ್ರಿ ಸಾಹೇಬ್ರ, ಏನಿಲ್ರಿ ಗೌಡ್ರ, ಅದು ನನ್ನ ಹೆಂಡದ ಇಕ್ಕಿ ತಗೊಂಡಾಳ.
ಇದು ನಾನು ಹೆಂಡತಿ ಆಕಿ ತೊಗೊಂಡಾಳ.
ಯಾರ ನಿನ್ನೆ ನಿನ್ನೆ ಹೆಂಡೆ?
ಅಲ್ಲ, ಆಕಿ ಎಮ್ಮಿ.
ಏಯ್ ಏಯ್ ನಾ ಹೇಳೋದು ತಿಳ್ಕೋರಿ. ಅವಾಗ ನನ್ನ ಹೆಂಡದ ನಿನ್ನ ಹೆಂಡ ಜಗಳ ನಡೀತು. ಅವಾಗ ಊರನ ಗೌಡ್ರಿಗೆ ಮಿಕ್ತಿದ ನ್ಯಾಯ ಹೋಗಿ ಕೋರ್ಟಿಗೆ ಬಿತ್ತು. ಸ್ಟೇಷನ್ ಕಂಪ್ಲೀಟ್ ಆಗಿ ಎಫ್ ಐ ಆರ್ ಆಯ್ದು ಎಫ್ ಐ ಆರ್ ಮಾಡಿ ಹೊಳ್ಳಿ ಕೋರ್ಟಿಗೆ ಹೋಗಿ ಬಿತ್ತು. ಅವಾಗ ಕೋರ್ಟಿಗೆ ಹೋಗೋದು ಬತ್ತು ನೋಡ್ರಿ. ಕೋರ್ಟಿಗೆ ಇಬ್ಬರು ಕಲ್ತು ಆ ಹೆಂಡಿ ಬುಟ್ಟಿ ತೊಗೊಂಡು ಹೋದ್ರ ಕೋರ್ಟಿಗೆ. ಹೋಗೋದಕ್ಕೆ ಆ ಲಾಯರ್ಗಳು ಆಚೆ ಕಡೆ ಒಬ್ರು ಈಚೆ ಕಡೆ ಒಬ್ರು ನಿಂತಿರು. ಜಡ್ಜ್ ಕೂತಿದ್ದ. ಅವಾಗ ಕೇಳ್ದ, ಏ ತಂಗಿ ನಿಮ್ಮದು ಏನದ, ಯಾಕೆ ಬಂದಿರಿ? ಯಾನಿಲ್ರಿ ಸಾಹೇಬ್ರ, ಅದು ನನ್ನ ಹೆಂಡದ ಈಕಿ ತಗೊಂಡಾಳ.
ಅದ.
ಅವಾಗ ಈಕೆ ಅಂದಳು, ಸಾಹೇಬ್ರ ಆಕಿನ ಹೆಂಡ ಅಲ್ರಿ, ಅದು ನನ್ನ ಹೆಂಡದ ಈಕಿ ತಗೊಂಡಾಳ, ನನ್ನ ಹೆಂಡದ ನಿನ್ನ ಹತ್ತು ರೂಪಾಯಿ ಜಗಳ.
ಹೌದ.
ಅವಾಗ ಜಡ್ಜ್ಗೆ ತಲೆ ಕೆಟ್ಟಂಗಾಯ್ತು, ನನ್ನ ಹೆಂಡದ ನಿನ್ನ ಹೆಂಡದ. ಅವಾಗ ಜಡ್ಜ್ ಕೇಳ್ದ, ತಂಗಿ ಇದೊಂದ್ಸಲ ವಿಚಾರ ಮಾಡಿ ಹೇಳ್ರಿ ಅಂದ. ಅವಾಗ ಈಕೆ ಅಂತಾಳ, ಸಾಹೇಬ್ರ ಅದು ನನ್ನ ಹೆಂಡದ್ರಿ. ಅವಾಗ ಈಕೆ ನನ್ನ ಹೆಂಡದ್ರಿ. ಜಗಳ ಹತ್ಕೊಂಡು ಕೂತ. ಅವಾಗ ಜಡ್ಜ್ ನಿರ್ಣಯಕ್ಕೆ ಬಂದ. ಏನಂದ, ಅವರೆಲ್ಲ ಕಲ್ತವ್ರು ಇರ್ತಾರೆ, ಹುಷಾರಿದ್ದಾರೆ, ಜಡ್ಜರಾಗಿರ್ತಾರ. ಅವಾಗ ಜಡ್ಜ್ ಅಂದ, ತಂಗಿ ಇದು ನಿನ್ನ ಹೆಂಡಿನ ಅಲ್ಲ, ನಿನ್ನ ಹೆಂಡಿನ ಅಲ್ಲ, ಅದು ಎಮ್ಮೆ ಹೆಂಡದ, ನೀವು ಇಬ್ಬರು ಮನೆಗೆ ಹೋಗ್ರಿ ಅಂದತ್ತು.
ಹೌದು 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 ಹೆಂಡಿ ಬುಟ್ಟಿ ಅಲ್ಲೇ ಉಳಿತನ್ರಿ ಕೋರ್ಟ್ನಾಗ.
ನೀ ತರ್ಲಕ್ ಹೋಗತಿ ಹುಚ್ಚ ಮಗನ. ಹಂಗ ನಾ ಹೇಳೋ ತಾತ್ಪರ್ಯ ಏನದಂದ್ರ, ಆ ಒಂದು ಗ್ವಾತಲಿ ಹೆಂಡಿಗಾಗಿ ನನ್ನ ಹೆಂಡದ ನಿನ್ನ ಹೆಂಡದ ಹ್ಯಾಂಗ ಅದು ಕೋರ್ಟಿನ ತನ ಹೋಯ್ತಲ್ಲ, ಹಂಗ ಅದು ನನ್ನ ವಿಷಯದ ನಿನ್ನ ವಿಷಯದ ಹಿಂಗೆ ಜಗಳಾಡೋದಿಲ್ಲ. ವಿಷಯಕ್ಕೆ ವಿಷಯವಾಗಿ ನಾವು ಇಲ್ಲಿ ನಿರ್ಣಯ ಕೊಡಬೇಕಾಗ್ಯದ.
ಹೌದಾ?
ನಿರ್ಣಯ ಕೊಡೋರಲ್ಲಿ ಗಂಟೆ ಸರ್ ಅದಾರ. ಆ, ಅದಕ್ಕೆಲ್ಲ ತಾವು ಅವ್ರಿಗೆ ಬೆನ್ನೆಲುಬದಿರಿ. ಹಾಡುವಂಥದ್ದು ಹೇಳುವಂಥ ಕರ್ತವ್ಯ ನಮ್ಮ ಎರಡೂ ಮ್ಯಾಲಿಂದ ಐತಿ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಹ್ಯಾಂಗ ಮೋಕ್ಷದ ಮಕ್ಕಳು ಕೊಡ್ತಾನ ಕೇಳ.
ಅರೆ.
ಕೊರವಿ ಶಬ್ದ ಕೇಳಿ ಗೌಡ ಗೊತ್ತಿ ಬಂದಾರ ಗುಡ್ಡಾಕ. ಆ ಮುತ್ಯಾನ ಮುಂದನೇತು ಒಡಿ ಒಡಿ ಬಿದ್ದಾರು ಪಾದಕ.